ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಬಂಧುಗಳೇ, ಈ ಒಂದು ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸಿಹಿ ಸುದ್ದಿ ಇದೆ. ದಸರಾಗೂ ಮುನ್ನ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯವರು ಸಿಹಿ ಸುದ್ದಿ ನೀಡಿದ್ದಾರೆ. ಏನಿದೆ ಈ ಒಂದು ಸಿಹಿ ಸುದ್ದಿ? ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಏನು ಸಿಗ್ತಾ ಇದೆ? ರಾಜ್ಯ ಸರ್ಕಾರಿ ನೌಕರರಿಗೆ ಜುಲೈ ತಿಂಗಳ ತುಟ್ಟಿ ಭತ್ಯೆ ಯಾವಾಗ ನೀಡಲಾಗುವುದು ಹಾಗೂ ಹಳೆ ಪಿಂಚಣಿ ಯೋಜನೆಗಾಗಿ ಯಾವ ರೀತಿಯಾದಂಥ ಒಂದು ಅಪ್ಡೇಟ್ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ಸಂಪೂರ್ಣವಾದಂಥ ಮಾಹಿತಿ ನೋಡ್ತಾ ಇರಿ ಹಾಗೂ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೋಡೋಣ ಸಂಪೂರ್ಣವಾದ ಮಾಹಿತಿ. ನೋಡ್ತಾ ಇದ್ದೀರಾ, ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಉದ್ಯಾನವನ, ಬೆಂಗಳೂರು. ವಿಷಯ ಬಂದ್ಬಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆಯನ್ನು ಒದಗಿಸಲು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ, ಅದಕ್ಕೆ KASS ಅಂತಾರೆ. ಇದನ್ನು ದಿನಾಂಕ 1-10-2025ರಿಂದ ಜಾರಿಗೊಳಿಸಲು ಸರ್ಕಾರ ಆದೇಶ ಮಾಡ್ತಾ ಇದೆ. ಈ ಒಂದು ಆದೇಶ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ ಕರ್ನಾಟಕದ ಸಕಲ ಎಲ್ಲ ಒಂದು ಸರ್ಕಾರಿ ನೌಕರರ ಒಂದು ಬಂಧುಗಳ ಒಂದು ವತಿಯಿಂದ. ನೋಡ್ತಾ ಇದ್ದೀರಾ, ಪತಿ ಪತ್ನಿ ಇಬ್ಬರು ಸರ್ಕಾರಿ ನೌಕರರಾಗಿದ್ದಲ್ಲಿ ಒಬ್ಬರು ಮಾತ್ರ ವೇತನದಲ್ಲಿ ವಂತಿಗೆಯನ್ನು ನೀಡುವುದು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಸರ್ಕಾರ ಅಧಿಕಾರಿ ನೌಕರರು ತಂದೆ ತಾಯಿ ಪಿಂಚಣಿ ರಾಗಿದ್ದಲ್ಲಿ ಅವರ ಮಾಸಿಕ ಆದಾಯ ಮಿತಿಯನ್ನು 17,000ಗಳಿಂದ 27,000ವರೆಗೆ ಹೆಚ್ಚಳ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ವಿವಾಹಿತ ಮಹಿಳಾ ನೌಕರ ತಂದೆ ತಾಯಿಯೊಂದಿಗೆ ಸಹ ಈ ಯೋಜನೆ ವ್ಯಾಪ್ತಿಗೆ ಒಳಪಡಲಿದ್ದಾರೆ. ವಿವಾಹಿತ, ವಿವಾಹಿತ ಅಂತ. ಮಾಸಿಕ ವಂತಿಗೆಯನ್ನು ನೀಡಲು ಇಚ್ಛಿಸದೆ ಇರುವ ನೌಕರರು ಲಿಖಿತವಾಗಿ 18-10-2025ರ ಒಳಗೆ ಸಂಬಂಧಪಟ್ಟ ಡಿಡಿಒಗಳಿಗೆ ನೀಡುವುದಂತ ಹೇಳ್ತಾ ಇದ್ದಾರೆ. ಜೊತೆಗೆ ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ 5.25 ಅಂದರೆ 5,25,000 ಏನು ಇಲ್ಲಿ ಸರ್ಕಾರಿ ನೌಕರರು ಹಾಗೂ 25 ಲಕ್ಷ ಕುಟುಂಬ ಸದಸ್ಯರು ಏನು ಈ ಯೋಜನೆ ಲಾಭ ಪಡೆಯಲಿದ್ದಾರೆ. ಜೊತೆಗೆ ಈ ಯೋಜನೆಯ ಸೌಲಭ್ಯ ಪಡೆಯಲು ರಾಜ್ಯ ಸರ್ಕಾರದ ಅಧಿಕಾರಿ ನೌಕರರು ಪ್ರತಿ ತಿಂಗಳು ಸರ್ಕಾರ ನಿರ್ದಿಷ್ಟಪಡಿಸಿರುವ ವಂತಿಗೆಯನ್ನು ಅಕ್ಟೋಬರ್ 2025ನೇ ಮಾಹಿಯಿಂದ ನೀಡುವುದು ಅಂತ ರಾಜ್ಯ ಸರ್ಕಾರಿ ನೌಕರರ ಸಂಘ ಇಲ್ಲಿ ತಮ್ಮ ಒಂದು ಸಂಪೂರ್ಣವಾದ ಮಾಹಿತಿ ನೀಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಾ, ಇಲ್ಲಿ ಸಿ.ಎಸ್. ಷಡಕ್ಷರಿ ಅವರ ಒಂದು ಚಿತ್ರವನ್ನು ನೋಡ್ತಾ ಇದ್ದೀರಾ. ಜೊತೆಗೆ ಸರ್ಕಾರಿ ನೌಕರರು ಇದರ ಸದುಪಯೋಗ ಪಡಿಸಿಕೊಳ್ಳಿ, ಪಡೆದುಕೊಳ್ಳಿ ಅಂತ ಹೇಳ್ತಾ ಶ್ರೀ ಸಿ.ಎಸ್. ಷಡಕ್ಷರಿ ಅವರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಬೆಂಗಳೂರು ಅಂತ ನೀಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಸಂಪೂರ್ಣವಾದಂಥ ಮಾಹಿತಿ ನೋಡಿದ್ದಾರೆ. ಈಗ ಜೊತೆಗೆ ಇನ್ನೊಂದಿಷ್ಟು ಮಾಹಿತಿ ಇದೆ ಅಡಿಷ್ನಲ್ ಆಗಿ.
ಏನಿದೆ ಅಂದರೆ, ರಾಜ್ಯ ಸರ್ಕಾರಿ ನೌಕರರ ಸಂಘ ಈ ಒಂದು ಏನು ಲೆಟರು ಇಲ್ಲಿ ರಿಲೀಸ್ ಮಾಡಿದೆ. ಈ ಲೆಟರಲ್ಲೂ ಸಹ ಕೆಲವೊಂದಿಷ್ಟು ಎಡಿಷ್ನಲ್ ಪಾಯಿಂಟ್ಸ್ಗಳನ್ನು ನೀಡಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಸುತ್ತೋಲೆ ಇದೆ, 24/9/2025ರ ಸುತ್ತೋಲೆ. ಈ ಒಂದು ಸುತ್ತೋಲೆಯಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆ ಒದಗಿಸಲು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ದಿನಾಂಕ 1/10/2025ರಿಂದ ಜಾರಿಗೊಳಿಸಿ ಸರ್ಕಾರ ಆದೇಶ ಹೊರಡಿಸುವುದು ತಮಗೆಲ್ಲ ತಿಳಿದಿದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಈ ಸಂಪೂರ್ಣವಾದಂಥ ಪಾಯಿಂಟ್ಸ್ಗಳ ನಿಮಗೆ PDF ಏನಾದರೂ ಬೇಕಾದರೆ ದಯವಿಟ್ಟು ಈ ಒಂದು ಕಮೆಂಟ್ಸಲ್ಲಿ ನೀವು ಹಾಯ್ ಅಂತ ಕಳಿಸಿದ್ರೆ ನಾವು ಅದಕ್ಕೆ ಒಂದು ಕಮೆಂಟ್ಸಲ್ಲಿ ನಿಮಗೆ ಆ ಒಂದು ಪಿನ್ನನ್ನು ಲಿಂಕ್ ಮಾಡ್ತೀವಿ. ನೋಡ್ತಾ ಇದ್ರೆ, ಈ ಸಂಬಂಧವಾಗಿ ತಮ್ಮ ಎಲ್ಲ ಒಂದು ಶಾಖೆಯಿಂದ ಈ ಕೆಳಕಂಡ ಅಂಶಗಳನ್ನು ಉಲ್ಲೇಖಿಸಿ ಪತ್ರಿಕಾ ಹೇಳಿಕೆಯನ್ನು ನೀಡಲು ಕೋರಿದೆ ಅಂತ. ಏನು ಒಂದು ಸೂಚನೆಗಳಿದ್ದಾವೆ ಅಂತ, ಬಹಳಷ್ಟು ಇಂಪಾರ್ಟೆಂಟ್ ಆದ ಸೂಚನೆಗಳಿದ್ದಾವೆ. ಪತಿ ಪತ್ನಿ ಇಬ್ಬರು ಸಹ ಸರ್ಕಾರಿ ನೌಕರರಾದಲ್ಲಿ ಯಾರು ಈ ಒಂದು ಏನಂದರೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆಗಾಗಿ ಹಣ ಕಟಾವುಗೊಳಿಸ್ಬೇಕಂದ್ರೆ ಇಬ್ಬರಲ್ಲಿ ಒಬ್ಬರು ಕಟಾವುಗೊಳಿಸ್ಬೋದು. ಜೊತೆಗೆ ಇಲ್ಲಿ ನಾನು ಹೇಳಿದ ಹಾಗೆ ಒಂದು ಮಾಸಿಕ ಆದಾಯ ಮಿತಿಯನ್ನು, ಪಿಂಚಣಿದಾರರಾಗಿದ್ದಲ್ಲಿ ಅವರ ಮಾಸಿಕ ಆದಾಯದ ಮಿತಿಯನ್ನು 17,000ದಿಂದ 25,000ಕ್ಕೆ ಹೆಚ್ಚಳ ಮಾಡಿದ್ದಾರೆ. ಜೊತೆಗೆ ಮಹಿಳಾ ನೌಕರ ತಂದೆ ತಾಯಿಯು ಸಹ ಈ ಯೋಜನೆಗೆ ವ್ಯಾಪ್ತಿಗೆ ಒಳಪಡ್ತಾರೆ. ಜೊತೆಗೆ ಮಾಸಿಕ ವಂತಿಗೆಯನ್ನು ನೀಡಲು ಇಚ್ಛಿಸದೆ, ಯಾರೋ ನನಗೆ ಬೇಡ, ಈ ಒಂದು ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆ ಬೇಡ ಅಂತ ಇದ್ದಾರೆ, ಅಂತಹವರು 18/10/2025ರ ಒಳಗೆ ಲಿಖಿತ ರೂಪದಲ್ಲಿ ತಮ್ಮ ತಮ್ಮ ಇಲಾಖೆಯಲ್ಲಿ ಒಂದು DDOಗಳಿಗೆ ತಮ್ಮ ಲಿಖಿತ ಒಂದು ಇಲ್ಲಿ ಮಾಹಿತಿಯನ್ನು ನೀಡುವುದು. ನನಗೆ ಬೇಡ ಅಂದರೆ ಆ ರೀತಿಯಾಗಿ ಲಿಖಿತವಾಗಿ ನೀಡೋದು. ಜೊತೆಗೆ ಈ ಯೋಜನೆಯ ಸೌಲಭ್ಯ ಪಡೆಯಲು ರಾಜ್ಯ ಸರ್ಕಾರದ ಅಧಿಕಾರಿ ನೌಕರರು ಪ್ರತಿ ತಿಂಗಳು ಸರ್ಕಾರ ನಿರ್ದಿಷ್ಟಪಡಿಸುವ ವಂತಿಗೆಯನ್ನು ಅಕ್ಟೋಬರ್ 2025, ಅಂದರೆ ನೆಕ್ಸ್ಟ್ ಮಂತಿಂದ ಇದನ್ನು ಕಟಾವುಗೊಳಿಸ್ತಾರೆ. ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂಥ 5 ಲಕ್ಷಕ್ಕಿಂತ ಹೆಚ್ಚಿನ ಸರ್ಕಾರಿ ನೌಕರರು, 25 ಲಕ್ಷಕ್ಕಿಂತ ಒಂದು ಹೆಚ್ಚಿನ ಒಂದು ಕುಟುಂಬ ಸದಸ್ಯರಿಗೆ ಈ ಒಂದು ಲಾಭ ಸಿಗಲಿದೆ ಎಂಬುದರ ಬಗ್ಗೆ. ಜೊತೆಗೆ ಈ ಯೋಜನೆಯ ರಾಜ್ಯ ಸರ್ಕಾರದ ಎಲ್ಲ ಅಧಿಕಾರಿ ನೌಕರರ HRMS 1ರಲ್ಲಿ ನೋಂದಣಿ ಮಾಡಿಕೊಳ್ಳಲು ಕ್ರಮ ವಹಿಸುವುದು ಅಂತ CS Shadakshari ಅವರು ರಾಜ್ಯಾಧ್ಯಕ್ಷರು ಅಂತ ಅವರು ಸಹಿ ಸಹ ನೀಡಲಾಗಿದೆ. ಪ್ರತಿಯನ್ನು ಅಗತ್ಯ ಕ್ರಮಕ್ಕಾಗಿ ಎಲ್ಲ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಕಾರ್ಯದರ್ಶಿಗಳು, ಎಲ್ಲ ತಾಲೂಕು ತಾಲೂಕು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿಗೆ, ಜೊತೆಗೆ ಮೊಬೈಲ್ ನಂಬರ್ ನೀಡಲಾಗಿದೆ ಹಾಗೂ ಇಮೇಲ್ ID ನೀಡಲಾಗಿದೆ. ಜೊತೆಗೆ ಫೇಸ್ಬುಕ್ ಒಂದು ಇದನ್ನು ಸಹ ನೀಡಲಾಗಿದೆ. ಎಲ್ಲ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಾ. ಇದು ಒಂದು ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವನಿ ಯೋಜನೆ. ಗ್ರೂಪ್ ಎ ಆಗಿರ್ಬೋದು, ಗ್ರೂಪ್ ಎ ಆಗಿದ್ದಲ್ಲಿ 1000 ರೂಪಾಯಿ ಕಟಾವು ಮಾಡ್ತಾರೆ. ಗ್ರೂಪ್ ಬಿ ಆಗಿದ್ದಲ್ಲಿ 500 ಕಟಾವು ಮಾಡ್ತಾರೆ. ಗ್ರೂಪ್ ಸಿ ಆಗಿದ್ದಲ್ಲಿ 350 ಕಟಾವು ಮಾಡ್ತಾರೆ. ಗ್ರೂಪ್ ಡಿ ಆಗಿದ್ದಲ್ಲಿ 250 ಕಟಾವು ಮಾಡ್ತಾರೆ. ಪ್ರತಿ ತಿಂಗಳು ತಮ್ಮ ಒಂದು ಅಕೌಂಟ್ನಿಂದ ಏನು ನಿಮ್ಮ ಒಂದು ಸ್ಯಾಲ್ರಿಯಿಂದ ಡಿಡಕ್ಟ್ ಆಗುವಂಥದ್ದು. ಪತಿ ಪತ್ನಿ ಇಬ್ಬರು ಇದ್ದರೆ ಒಬ್ಬರದ್ದು ಮಾತ್ರ ಡಿಡಕ್ಟ್ ಮಾಡ್ತಾರೆ. ಜೊತೆಗೆ ಯಾರು ನನಗೆ ಬೇಡ ಈ ಒಂದು ಆರೋಗ್ಯ ಸಮಸ್ಯೆಗೆ ಸಂಬಂಧಿಸಿದಂತೆ ಆರೋಗ್ಯ ಸಂಜೀವಿನಿ ಅಂದರೆ ನೀವು ಲಿಖಿತ ರೂಪದಲ್ಲಿ ನೀಡಬೇಕಾಗುತ್ತೆ. ಏನಂತ ನೀಡಬೇಕಾಗುತ್ತೆ? ನನ್ನ ಒಂದು ಕಟಾವಣೆ ಮಾಡಬಾರ್ದು, ನೀವು ನನ್ನ ಒಂದು ಸ್ಯಾಲ್ರಿ ಕಟಾವಣೆ ಮಾಡಬಾರ್ದು ಅಂತ 18/10/2025ರ ಒಳಗಾಗಿ ತಮ್ಮ ಒಂದು ಲಿಖಿತ ರೂಪದ ಹೇಳಿಕೆಯನ್ನು ನೀಡಬೇಕಾಗುತ್ತೆ ತಮ್ಮ ತಮ್ಮ DDOಗಳಿಗೆ. ಹಾಗಾಗಿ ಈ ಎಲ್ಲ ಅಂಶಗಳು ಏನಾದರೂ ನಿಮಗೆ ಡೌಟ್ಸ್ಗಳಿದೆ, ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲಲ್ಲಿ ಸಂಪೂರ್ಣವಂತ ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.